ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾವ ಒಂದು ಕಿಚ್ಚನ ಪಂಚಾಯತಿಯಲ್ಲೂ ಸಹ ಸುದೀಪ್ ಸರ್ ಇಷ್ಟರ ಮಟ್ಟಿಗೆ ಕೋಪ ಮಾಡ್ಕೊಂಡು ಇಷ್ಟರ ಮಟ್ಟಿಗೆ ಟ್ರಿಗರ್ ಆಗಿದ್ದು ನಮ್ಗೆ ಕಾಣಿಸಿರ್ಲಿಲ್ಲ. ಬಟ್ ಈಗ ರಿಲೀಸ್ ಆಗಿರೋ ಪ್ರೋಮೋದಲ್ಲಿ ನಾವು ನೋಡೋದಾದ್ರೆ ಸುದೀಪ್ ಸರ್ ತುಂಬಾ ಅಂದ್ರೆ ತುಂಬಾ ಸಿಟ್ಟಿನ ಒಂಥರ ಪಿತ್ತ ನೆತ್ತಿಗೇರ್ಬಿಟ್ಟಿದೆ ಅನ್ನೋ ತರ ಮಾತಾಡ್ತಾ ಇದಾರೆ. ಅಂಡ್ ರಕ್ಷಿತಾ ಶೆಟ್ಟಿ ಮೇಲೆ ತುಂಬಾನೇ ಹ್ಯಾಂಗರ್ ನಿಂದ ಇಲ್ಲಿ ರಿಯಾಕ್ಟ್ ಆಗ್ತಾ ಇದಾರೆ ಸುದೀಪ್ ಸರ್. ಇಷ್ಟಕ್ಕೆಲ್ಲ ಕಾರಣ ಆಗಿದ್ದೇನು, ಆಕ್ಚುಲಿ ಪ್ರೋಮೋದಲ್ಲಿ ಏನಿದೆ, ಎಲ್ಲಿ ಎಡವಟ್ಟಾಯ್ತು ರಕ್ಷಿತಾ ಶೆಟ್ಟಿ ಕಡೆಯಿಂದ ಅಂತ ಮಾತಾಡ್ತಾ ಹೋಗೋಣ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಸುದೀಪ್ ಸರ್ ಇಲ್ಲಿ ಅಶ್ವಿನಿ ಅವ್ರ ಹತ್ರ, ಜಾನ್ವಿ ಅವ್ರ ಹತ್ರ ಮತ್ತೆ ಏನು ನಾಮಿನೇಟೆಡ್ ತಂಡ ಇದೆ ಅವ್ರ ಹತ್ರ ಒಂದ್ ಮಾತನ್ನ ಹೇಳ್ತಾ ಇದಾರೆ. ಅದೇನಪ್ಪಾ ಅಂದ್ರೆ, ನಿಮ್ಮ ಟೀಮ್ ನಲ್ಲಿ ಸ್ಲೀಪರ್ ಸೆಲ್ ತರ ಒಬ್ರು ಇದ್ರು ಅಂತ ಹೇಳ್ತಾ ಇದಾರೆ. ಇದು ಯಾರ ವಿಚಾರವಾಗಿ ಹೇಳ್ತಾ ಇದಾರೆ ಅಂದ್ರೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಹೇಳ್ತಾ ಇದಾರೆ. ಯಾವಾಗ ಪದೇ ಪದೇ ಗಿಲ್ಲಿ ಅವರು ಬಂದು ರಕ್ಷಿತಾ ಶೆಟ್ಟಿ ಹತ್ರ ಮಾತಾಡ್ತಾ ಇದ್ರು, ಅಂಡ್ ನಾಮಿನೇಟೆಡ್ ತಂಡ ಸದಸ್ಯರು ಎಲ್ಲಾ ನಿರ್ಧಾರಗಳಿಗೂ ಸಹ ರಕ್ಷಿತಾ ಶೆಟ್ಟಿ ಉಲ್ಟಾ ಹೇಳ್ತಾ ಇದ್ರು, ಅವರ ನಿರ್ಧಾರಗಳನ್ನ ತಿರಸ್ಕಾರ ಮಾಡ್ತಾ ಇದ್ರು. ಸೊ ಅದರ ಕುರಿತಾಗಿ ಒಂದು ಮಾತನ್ನ ಮಾತಾಡ್ತಾ ಇದಾರೆ. ಅಂಡ್ ಇಲ್ಲಿ ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿ ಅವರ ಫುಟೇಜ್ ಸಹ ಪ್ಲೇ ಮಾಡ್ತಾ ಇದಾರೆ ಈ ಒಂದು ಮಾತಿಗೆ ಸಿಂಕ್ ಆಗೋ ತರ. ಅಂದ್ರೆ ಇದನ್ನ ಮುನ್ನ ಮುಂದುವರೆದಂಗೆ ಸುದೀಪ್ ಸರ್ ಏನಪ್ಪಾ ಹೇಳ್ತಾ ಇದಾರೆ ಅಂದ್ರೆ, ಇದನ್ನ ನೀವಿಬ್ರು ಸೇರಿ ಎಲ್ಲಾರು ಇರಿಟೇಟ್ ಮಾಡೋಕೆ ಮಾಡಿದ ಅಂದ್ಬಿಟ್ಟು ಯಾರಿಗೆ ರಕ್ಷಿತಾ ಶೆಟ್ಟಿಗೆ ಮತ್ತೆ ಗಿಲ್ಲಿ ಅವರಿಗೆ ಪ್ರಶ್ನೆ ಮಾಡ್ತಾ ಇದಾರೆ ಸುದೀಪ್ ಸುದೀಪ್ ಸರ್. ಏನಪ್ಪಾ ಅಂದ್ರೆ, ನೀವು ಅಲ್ಲೆಲ್ಲ ಏನ್ ಡಿಸ್ಕಷನ್ ಮಾಡಿದ್ರೆ, ಇಲ್ಲಾಂದ್ರೆ ಏನ್ ಇದ್ ಮಾಡಿದ್ರೆ ಅದನ್ನೆಲ್ಲ ನೀವು ಬೇರೆ ತಂಡದಲ್ಲಿದ್ದಂತ ಕಂಟೆಸ್ಟೆಂಟ್ ಗಳಿಗೆ ಉರ್ಸೋದಕ್ಕೆ ಮಾಡಿದ್ರ ಇಲ್ಲ ಇರಿಟೇಟ್ ಮಾಡೋದಕ್ಕೆ ಮಾಡಿದ್ರ ಅಂತ ಇಲ್ಲಿ ಪ್ರಶ್ನೆ ಕೇಳ್ತಾ ಇದಾರೆ. ಸೊ ಇಲ್ಲಿ ಆಕ್ಚುಲಿ ಎಡವಟ್ ಆಗಿದೆ. ಇಲ್ಲಿ ಏನಪ್ಪಾ ಅಂದ್ರೆ, ಇದೇ ಮಾತಕ್ಕೆ ಹೌದು ಅಂತ ಉತ್ತರ ಕೊಟ್ರ ಇಲ್ಲಾಂದ್ರೆ ಪ್ರೋಮೋನ ಆತರ ಎಡಿಟ್ ಮಾಡಿದಾರ ಅಂತ ಎಪಿಸೋಡ್ ನೋಡಾದ್ಮೇಲೆ ಕ್ಲಾರಿಟಿ ಬರುತ್ತೆ. ಬಟ್ ಪ್ರೋಮೋದಲ್ಲಿ ನಾವು ನೋಡಿದ್ರೆ ಈ ಒಂದು ಮಾತು ಹೇಳಿದ್ಮೇಲೆ ರಕ್ಷಿತಾ ಶೆಟ್ಟಿ ಅವರು ಹೌದು ಅಂತ ಹೇಳ್ತಾರೆ. ಸೊ ಅಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮ ಸ್ವಂತ ತಂಡಕ್ಕೇನೆ ನೀವು ಉರ್ಸೋದಕ್ಕೆ ಟ್ರೈ ಮಾಡಿದ್ರೆ ಇಲ್ಲ ಇರಿಟೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರ ಅಂತ ಸುದೀಪ್ ಸರ್ ಮಾತಾಡ್ತಾ ಇದ್ದಾರೆ. ಸೊ ಅಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿಗೆ, ನಿಮ್ಮ ಸ್ವಂತ ತಂಡಕ್ಕೆ ನೀವು ಇದ್ದಂತ ತಂಡದಲ್ಲಿರುವಂತ ಸದಸ್ಯರಿಗೇನೆ ನೀವು ಇರಿಟೇಷನ್ ಮಾಡೋಕೆ ಉರ್ಸೋದಕ್ಕೆ ಪ್ರಯತ್ನ ಪಟ್ರ ಅಂತ ಇಲ್ಲಿ ಕ್ವಶನ್ ಕೇಳ್ತಾ ಇದ್ದಾರೆ. ಸೊ ಆ ಒಂದು ವಿಚಾರಕ್ಕೆ ರಕ್ಷಿತಾ ಶೆಟ್ಟಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ನಿಮಗೆ ಯಾವಾಗ ಅನಿಸ್ತು ನಾನು ಅವ್ರಿಗೆ ಇರಿಟೇಟ್ ಮಾಡ್ತಾ ಇದೀನಿ ಅಂತ ಸುದೀಪ್ ಸರ್ನೇ ಕೇಳ್ಬಿಟ್ಟಿದ್ದಾರೆ. ಇಲ್ಲಿ ಆಕ್ಚುಲಿ ಎಡವಟ್ ಮಾಡ್ಕೊಂಡಿರೋದು ರಕ್ಷಿತಾ ಶೆಟ್ಟಿ ಅವರು ಅಂತಾನೆ ಹೇಳ್ಬೋದು. ಪ್ರೋಮೋದಲ್ಲಿ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಸುದೀಪ್ ಸರ್ ಅವ್ರಿಗೆ ನಿಮ್ಗೆ ಹೆಂಗ್ರಿ ಹಂಗ್ ಕಾಣುತ್ತೆ ಅಂತ ಪ್ರಶ್ನೆ ಮಾಡೋ ತರ ಕೇಳ್ದಂಗ ಅನ್ಸುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಆಟೋಮೆಟಿಕ್ಲಿ ಟ್ರಿಗರ್ ಆಗಿದ್ದಾರೆ ಸುದೀಪ್ ಸರ್ ಅಂತಾನೆ ಹೇಳ್ಬೋದು. ಪ್ರೋಮೋ ಈಗಾಗಲೇ ನೋಡಿರುವಂತ ಎಲ್ಲಾ ವೀಕ್ಷಕರಿಗೂ ಅರ್ಥ ಆಗೋಗಿರುತ್ತೆ ಯಾವ ತರ ಅಲ್ಲಿ ರಿಯಾಕ್ಷನ್ ಬಂತು ಅಂತ. ಸೊ ಆ ಒಂದು ವಿಚಾರದಲ್ಲಿ ತುಂಬಾನೇ ಸಿಟ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ಸುದೀಪ್ ಸರ್. ಅವರ ಫೇಸ್ ಎಕ್ಸ್ಪ್ರೆ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ರಿಯಾಕ್ಟ್ ಆಗ್ತಾ ರೀತಿ ಎಲ್ಲ ನೋಡಿದ್ರೆ ತುಂಬಾ ಅಂದ್ರೆ ತುಂಬಾ ಸಿಟ್ಟಿನಿಂದಾನೇ ಮಾತಾಡ್ತಾ ಇದ್ದಾರೆ, ತುಂಬಾನೇ ಇರಿಟೇಷನ್ ಆಗ್ತಾ ಇದಾರೆ ಸುದೀಪ್ ಸರ್. ಈ ಒಂದು ವಿಚಾರದಲ್ಲಿ ಯಾಕಪ್ಪ ಇಷ್ಟೊಂದು ಇರಿಟೇಷನ್ ಆಗ್ತಾ ಇದಾರೆ ಅಂದ್ರೆ, ಹಿಂದೆ ಈಗಾಗ್ಲೇ ಏನ್ ಪ್ರಶ್ನೆ ಕೇಳಿದ್ರು ನೀವು ನಿಮ್ ತಂಡದವರಿಗೆ ಇರಿಟೇಷನ್ ಮಾಡೋದಕ್ಕೆ ಇದನ್ನೆಲ್ಲ ಮಾಡ್ರೆ ಮಾಡಿದ್ರ ಅಂದಾಗ ಇಲ್ಲಿ ಪ್ರೋಮೋದಲ್ಲಿ ನಮ್ಗೆ ಹೌದು ಅಂತ ಕೇಳಿಸ್ ಬರುತ್ತೆ. ಮೇ ಬಿ ಆ ಒಂದು ಪ್ರಶ್ನೆಗೆ ಹೌದು ಅಂತ ಹೇಳಿದ್ರೆ ಬೇರೆ ಏನಕ್ಕಾದ್ರೂ ಹೌದು ಅಂತ ಹೇಳಿ ಅಲ್ಲಿ ಎಡಿಟ್ ಮಾಡಿದಾರ ಗೊತ್ತಿಲ್ಲ. ಇನ್ ಕೇಸ್ ಏನಾದ್ರು ಅದೇ ಪ್ರಶ್ನೆಗೆ ಹೌದು ಅಂತ ಹೇಳಿ ನಂತರ ಈ ತರ ಇಲ್ಲಿ ಏನಾದ್ರು ಮಾತನ್ನ ಮತ್ತೆ ತಿಳಿಸಿದ್ರೆ ನಿಮ್ಗೆ ಯಾವಾಗ ಅನಿಸ್ತು, ನಿಮ್ಗೆ ಯಾವ ಯಾವಾಗ ಕಾಣಿಸ್ತಾ ಆ ತರ ನಾನು ಇರಿಟೇಷನ್ ಮಾಡಿದೆ ನಮ್ಮ ತಂಡದವ್ರಿಗೆ ಅಂತ ಕೇಳಿದಾಗ ಇಲ್ಲಿ ರಕ್ಷಿತಾ ಶೆಟ್ಟಿ ಕಡೆ ತಪ್ಪು ಕಾಣಿಸ್ಬಿಡುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಇಲ್ಲಿ ಸುದೀಪ್ ಸರ್ ತುಂಬಾ ಟ್ರಿಗರ್ ಆಗ್ತಾ ಇದಾರೆ. ಬಟ್ ಪ್ರೋಮೋನ ಯಾವ ತರ ಎಡಿಟ್ ಮಾಡ್ತಾರೆ ಅಂದ್ರೆ ಪ್ರೋಮೋಗೂ ಎಪಿಸೋಡ್ ಸಂಬಂಧನೇ ಇರೋದಿಲ್ಲ. ಸೊ ಎಲ್ಲಿ ಇದೆ ಹೌದು ಅಂತ ಹೇಳಿದ್ದಾರೆ, ನಿಜವಾಗ್ಲೂ ಇರಿಟೇಷನ್ ಮಾಡೋದಕ್ಕೆ ಹೌದು ಅಂತ ಹೇಳಿದಾರೆ, ಇಲ್ಲ ಬೇರೆ ವಿಚಾರಕ್ಕೆ ಹೌದು ಅಂತ ಹೇಳಿದಾರೆ ಅಂತ ನಾವು ಎಪಿಸೋಡ್ ನೋಡಿದ್ಮೇಲೆ ಕ್ಲಾರಿಟಿ ಬರುತ್ತೆ. ಸದ್ಯದ ಮಟ್ಟಿಗೆ ಪ್ರೋಮೋನ ಕುರಿತಾಗಿ ಮಾತಾಡಿದ್ರ ನೋಡಿದ್ರೆ ಆ ಒಂದು ಮಾತಿಗೆ ಹೌದು ಅಂತ ಬಂದಿರೋದು ಅದೇ ಪದಕ್ಕೆ ಅದೇ ಸೆಂಟೆನ್ಸ್ ಗೆ ಬಂದಿದ್ರೆ ತುಂಬಾ ರಾಂಗ್ ಆಗ್ಬಿಡುತ್ತೆ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ನೆಗೆಟಿವ್ ಆಗ್ತಾರೆ. ಅಂಡ್ ಸುದೀಪ್ ಸರ್ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ, ಅದೇ ಈಗ ನನ್ನ ಪಿತ್ತ ನೆತ್ತಿಗೆ ಏರು ಏರಿತ್ತಲ್ಲ ಅದಕ್ಕಿಂತ ಮುಂಚೆ ಅನ್ಸಿತ್ತಮ್ಮ ಅಂತ ಹೇಳ್ತಾ ಇದಾರೆ. ಅಂದ್ರೆ ಈಗ ರಕ್ಷಿತಾ ಶೆಟ್ಟಿ ಅವ್ರು ಸುದೀಪ್ ಸರ್ಗೆನೆ ಒಂಥರ ಪ್ರಶ್ನೆ ಕೇಳ್ತಾರೆ, ಸವಾಲ್ ಮಾಡೋ ತರ ಕೇಳಿದ್ದಾರೆ. ನಿಮ್ಗೆ ಯಾವಾಗ ಅನಿಸ್ತು ನಾನು ನಮ್ಮ ತಂಡದಲ್ಲಿ ಇದ್ದಂತ ಸದಸ್ಯರಿಗೆ ನಾನು ಇರಿಟೇಷನ್ ಮಾಡಕ್ಕೆ ಪ್ರಯತ್ನ ಪಟ್ಟೆ ಅಂತ ಕೇಳಿದಾಗ ಸುದೀಪ್ ಸರ್ ಎಂಬ ಏನಪ್ಪ ಹೇಳ್ತಾ ಇದಾರೆ ಅಂದ್ರೆ, ಅದೇ ಇವಾಗ ನನಗೆ ಪಿತ್ತ ನೆತ್ತಿಗೆ ಇರುತ್ತಲ್ಲ ಅದಕ್ಕಿಂತ ಮುಂಚೆ ಹಂಗ ಅನಿಸ್ತಮ್ಮ ಅಂದ್ಬಿಟ್ಟು ಇಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಕಂಟೆಸ್ಟೆಂಟ್ ತುಂಬಾ ರೆಸ್ಪೆಕ್ಟ್ ಮೇಲೆ ಅವರು ಇವರು ಅನ್ನೋ ಸುದೀಪ್ ಸರ್ ಇಲ್ಲಿ ಟ್ರಿಗರ್ ಆಗಿ ಕೋಪದಿಂದ ಹೌದಮ್ಮ ಅನಿಸ್ತಮ್ಮ ಅನ್ನೋ ತರ ಮಾತಾಡ್ತಾ ಇದಾರೆ ಇಲ್ಲಿ. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿಗೆ ಮತ್ತೊಂದು ಮಾತನ್ನ ಹೇಳ್ತಾ ಇದಾರೆ ಸುದೀಪ್ ಅವ್ರು. ಅದೇನಪ್ಪಾ ಅಂದ್ರೆ, ರಕ್ಷಿತಾ ಅವರೇ ನಾನು ಎರಡು ರೀತಿಯಲ್ಲಿ ನಗ್ತೀನಮ್ಮ, ಒಂದು ತುಂಬಾ ನಗು ಬಂದಾಗ, ಇನ್ನೊಂದು ಆ ತುಂಬಾನೇ ನನ್ಗೆ ಟ್ರಿಗರ್ ಆದಾಗ ಎಲ್ಲ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಸೊ ಇದು ಪ್ರೋಮೋದಲ್ಲಿ ಇರುವಂತ ಮಾತುಗಳು. ಇಷ್ಟಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ, ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಗಳು ನೀಡಿದ್ರಲ್ಲ, ಸರಣಿ ಟಾಸ್ಕ್ ಗಳು, ಆ ಒಂದು ವಿಚಾರದಲ್ಲಿ ನಾಮಿನೇಟೆಡ್ ತಂಡ ಒಂದ್ ಕಡೆ ಇತ್ತು ಅಂಡ್ ಸೇಫ್ ಆದಂತ ಕಂಟೆಸ್ಟೆಂಟ್ ಗಳು ಒಂದ್ ಕಡೆ ಇದ್ರು. ಎಲ್ಲೋ ಒಂದ್ ಕಡೆ ತಂಡದಲ್ಲಿ ಇದ್ರು ಸಹ ತಂಡದವ್ರ ಜೊತೆಗೆ ಇಲ್ದಿರೋ ತಂಡದವ್ರಿಗೆ ತುಂಬಾ ಇರಿಟೇಷನ್ ಮಾಡಕ್ಕಾಗಿರ್ಬೋದು, ಬೇಕು ಅಂತ ತಂಡದಲ್ಲಿರುವಂತ ಸಹ ಕಂಟೆಸ್ಟೆಂಟ್ ನ ನಾಮಿನೇಷನ್ ಇರಿಸೋದಕ್ಕೋಸ್ಕರನೇ ರಕ್ಷಿತಾ ಶೆಟ್ಟಿ ಅವರು ಆತರ ಬಿಹೇವ್ ಮಾಡಿದ್ರು ಅನ್ನೋ ಒಂದು ಭಾವನೆ ಏನ್ ಬಂದಿತ್ತು, ಆ ಒಂದು ವಿಚಾರ ಕುರಿತಾಗಿ ಇಲ್ಲಿ ಕಿಚ್ಚ ಅವರು ಸ್ವಲ್ಪ ಕ್ಲಾರಿಫಿಕೇಶನ್ ಕೇಳ್ತಾ ಇದಾರೆ, ಯಾರಿಗೆ, ಗಿಲ್ಲಿಗೆ ಮತ್ತೆ ರಕ್ಷಿತಾಗೆ. ಸೊ ಈ ಒಂದು ಸಂದರ್ಭದಲ್ಲಿ ಕನ್ಫ್ಯೂಸ್ಡ್ ಆಗಿ ಉತ್ತರ ಕೊಡ್ತಾರಂತ ರಕ್ಷಿತಾ ಶೆಟ್ಟಿ ಅವರು ಎಲ್ಲೋ ಒಂದ್ ಕಡೆ ಸುದೀಪ್ ಸರ್ಗೇನೆ ಒಂಥರ ಸವಾಲಿನ ತರ ಪ್ರಶ್ನೆ ಕೇಳಕ್ ಹೋಗಿ ಎಡವಟ್ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಎಷ್ಟೋ ದೊಡ್ಡ ದೊಡ್ಡ ತಪ್ಪುಗಳಾಗ್ಬಿಟ್ಟಿದೆ, ಪದ ಬಳಕೆಗಳಾಗ್ಬಿಟ್ಟಿದೆ. ಎಷ್ಟೋ ಕಂಟೆಸ್ಟೆಂಟ್ಗಳು, ಅದು ಅಶ್ವಿನಿ ಅವರಾಗಿರ್ಬೋದು, ರಿಷಾ ಅವರಾಗಿರ್ಬೋದು, ಬಿಗ್ ಬಾಸ್ ಮನೆಯಲ್ಲಿ ಆ ಒಂದು ಪದ ಬಳಕೆಗಳಾಗಿರ್ಬೋದು, ಆಕ್ಷನ್ಸ್ ಆಗಿರ್ಬೋದು, ಮಾಡ್ಲೇಬಾರ್ದು ಅಷ್ಟರ ಮಟ್ಟಿಗೆ ತಪ್ಪುಗಳು ಸಹ ಮಾಡಿದ್ರು ಎಲ್ಲೂ ಸಹ ಸುದೀಪ್ ಸರ್ ಇಷ್ಟರ ಮಟ್ಟಿಗೆ ಕೋಪ ಮಾಡ್ಕೊಂಡಿದ್ದಾಗಿರ್ಬೋದು, ಟ್ರಿಗರ್ ಮಾಡ್ಕೊಂಡಿದ್ದಾಗಿರ್ಬೋದು ನಮ್ ಕಾಣ್ ಸಿಗ್ಲೇ ಇಲ್ಲ. ಇಲ್ಲೂ ಸಹ ಕೋಪ ಮಾಡ್ಕೊಳ್ಳೋದಕ್ಕೆ, ಟ್ರಿಗರ್ ಆಗೋದಕ್ಕೆ ಕೇವಲ ರಕ್ಷಿತಾ ಶೆಟ್ಟಿ, ಗಿಲ್ಲಿ ಅವರು ಅದೇನು ಅಲ್ಲಿ ಆಕ್ಷನ್ಸ್ ನೀಡ್ತಾ ಇದ್ರು, ಇಲ್ಲಾಂದ್ರೆ ಒಬ್ಬರೊಬ್ರು ಮಾತಾಡ್ಕೊಳ್ತಾ ಇದ್ರು ತಂಡದಲ್ಲಿ ಇತ್ಕೊಂಡು, ಅದು ಆಕ್ಚುಲಿ ಮೈನ್ ಆದಂತ ರೀಸನ್ ಆಗಿ ಇದು ಕಾಣಸಿಗ್ತಾ ಇಲ್ಲ. ಇಲ್ಲಿ ಯಾವಾಗ ರಕ್ಷಿತಾ ಶೆಟ್ಟಿ ಅವ್ರು ಕನ್ಫ್ಯೂಸ್ಡ್ ಆಗಿ ಆ ನನ್ಗೇನು ಗೊತ್ತಿಲ್ಲ ಅನ್ನೋ ತರ ಇಲ್ಲಿ ಉತ್ತರ ಕೊಡೋದಾಗಿರ್ಬೋದು, ಸುದೀಪ್ ಸರ್ಗೆ ಪ್ರಶ್ನೆ ಮಾಡೋ ತರ ಮಾತಾಡ್ತಾ ಇದ್ದಾರೆ. ಅದು ಒಂಥರ ಸುದೀಪ್ ಸರ್ಗೆ ಇರಿಟೇಷನ್ ಬಂದಂಗಾಗಿದೆ. ಅಂದ್ರೆ ನೀವು ಮಾಡಿರೋ ತಪ್ಪೇ ನಿಮ್ಗೆ ಗೊತ್ತಿಲ್ವ, ಇಲ್ಲ ನೀವು ನನಗೇನೆ ಸವಾಲ್ ಮಾಡಿ ಕೇಳ್ತಾ ಇದೀರೋ ಅನ್ನೋ ತರ ಇಲ್ಲಿ ಸ್ವಲ್ಪ ಟ್ರಿಗರ್ ಆದಂಗೆ ನಮ್ಗೆ ಪ್ರೋಮೋನ ಮಟ್ಟಿಗೆ ಕಾಣಿಸ್ತಾ ಇದೆ. ಇನ್ ಕೇಸ್ ಏನಾದ್ರು ನಿಜವಾಗ್ಲೂ ಪ್ರೋಮೋದಲ್ಲಿ ಸುದೀಪ್ ಸರ್ ಕೇಳಿದಂತ ಪ್ರಶ್ನೆಗೆ ಇವ್ರ ಕಡೆಯಿಂದ ಹೌದು ಅಂತ ಬಂದು ನಂತರ ಅದನ್ನ ನಿಮ್ಗೆ ಯಾವಾಗ ಕಾಣಿಸ್ತಿಲ್ಲ, ನಿಮ್ಗೆ ಯಾವಾಗ ಅನಿಸ್ತು ಅಂತ ಕೇಳಿದ್ರೆ ರಕ್ಷಿತಾ ಶೆಟ್ಟಿದೆ ತುಂಬಾ ತಪ್ಪಾಗಿ ಹೋಗುತ್ತೆ. ರಕ್ಷಿತಾ ಶೆಟ್ಟಿ ತುಂಬಾನೇ ಕ್ಲಾಸ್ ಬೀಳೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ, ಸರಿಯಾದಂತ ಕ್ಲಾಸೇ ಬಿದ್ಬಿಡುತ್ತೆ ಈ ಒಂದು ಕಿಚ್ಚನ ಪಂಚಾಯತಿಯಲ್ಲಿ. ಒಂದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್, ಈ ಒಂದು ಕಿಚ್ಚನ ಪಂಚಾಯಿತಿಯ ನಂತರ Rakshita Shetty may be top one or top two contestant ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇರೋದಿಲ್ಲ. ಇಲ್ಲ ಅಂದ್ರೆ ಕಂಪ್ಲೀಟ್ ಆಗಿ ಡೌನ್ ಆಗಿ ಹೋಗ್ತಾರೆ, ಆ, ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗಿ ಹೋಗ್ತಾರೆ, ಎಲಿಮಿನೇಷನ್ ಹೊಸ್ತಿಲ್ವರೆಗೂ ಬರ್ತಾರೆ. ಯಾಕೆ ಈ ವಿಚಾರನ ಹೇಳ್ತಾ ಇದೀನಿ ಅಂದ್ರೆ, ಇನ್ ಕೇಸ್ ಏನಾದ್ರೂ ರಕ್ಷಿತಾ ಶೆಟ್ಟಿ ಅವರು ಈ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಸ್ವಲ್ಪ ಲಾಜಿಕಲಿ ಅಥವಾ ಅವ್ರ ಕಡೆ ನ್ಯಾಯ ಇದೆ ಅಂತ ವೀಕ್ಷಕರಿಗೆ ಅನ್ಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ತಲೆ ಮೇಲೆ ಕೂರ್ಸ್ಕೊಂಡ್ಬಿಡ್ತಾರೆ, final top one or top two ವರ್ಗೂ ಕರ್ಕೊಂಡು ಹೋಗ್ಬಿಡ್ತಾರೆ. ಇನ್ ಕೇಸ್ ಏನಾದ್ರೂ ಈ ಕಿಚ್ಚನ ಪಂಚಾಯತಿಯಲ್ಲಿ ಎಡವಟ್ ಮಾಡ್ಕೊಂಡು ಮಾಡ್ದಂತ ತಪ್ಪುನ ಆ, ಇಲ್ಲ ನಾನು ತಪ್ಪೇ ಮಾಡಿಲ್ಲ, ಕರೆಕ್ಟ್ ಆಗಿ ಮಾಡಿದೀನಿ ಅಂತ ಸಮಂಜಸ ಕೊಟ್ಕೊಳ್ಳೋಕ್ಕಾಗಿರ್ಬೋದು, ಬೇರೆ ರೀತಿಯಲ್ಲಿ ಆಗಿರ್ಬೋದು, ಏನಾದ್ರೂ ಕಾಣಿಸ್ಕೊಂಡ್ರೆ ಈ ಒಂದು ಎಪಿಸೋಡ್ ನಲ್ಲಿ ಇಷ್ಟು ದಿನಗಳ ಕಾಲ ಅವ್ರ ಗ್ರಾಫ್ ಏನ್ ಮೇಲೆ ಹೋಗ್ತಾ ಇತ್ತು ಆ ಒಂದು ಗ್ರಾಫ್ ಕೆಳಗಡೆ ಬೀಳುವಂತ ಎಲ್ಲ ಸಂಭವತೆ ಈಗ ಬಂದಿದೆ ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ವಿಚಾರದಲ್ಲಿ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಕಾಮಿಡಿ ಕಾಮಿಡಿ ಫನ್ ಫನ್ ಅನ್ಕೊಂಡೆ ತುಂಬಾ ಸೀರಿಯಸ್ ಮಟ್ಟಕ್ಕೆ ತಗೊಂಡ್ ಹೋಗ್ಬಿಟ್ರೇನೋ ಗಿಲ್ಲಿ ಅವ್ರು ಮತ್ತೆ ರಕ್ಷಿತಾ ಅವ್ರು ಅಂತಾನೆ ಹೇಳ್ಬೋದು. ಇಲ್ಲಿ ಯಾಕೆ ಈ ಒಂದು ಮ್ಯಾಟರ್ ಸೀರಿಯಸ್ ಆಯ್ತು, ಯಾಕೆ ಈ ಒಂದು ಮ್ಯಾಟರ್ ಇಷ್ಟೊಂದು ಟಾಪಿಕ್ಲಿ ಸ್ವಲ್ಪ ಸೀರಿಯಸ್ ಆಗುವಂತ ಮ್ಯಾಟರ್ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ವಿಚಾರವಾಗಿ ಯಾವುದೇ ಒಂದು ಟಾಸ್ಕ್ ನೀಡಿದಾಗ ಅದನ್ನ ತುಂಬಾ ಅಂದ್ರೆ ತುಂಬಾ ಸೀರಿಯಸ್ ಆಗಿ ತಗೊಳ್ಬೇಕು. ಅಂಡ್ ನಿಮಗೆ ಈಗಾಗ್ಲೇ ನಾನು ಎಪಿಸೋಡ್ಸ್ ನ ರಿವ್ಯೂ ಸಹ ಸಹ ಹೇಳಿದ್ದೆ. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಅವರು ನಿರ್ಧಾರ ಕೊಟ್ಟಾಗ ಯಾವಾಗ ನಾಮಿನೇಟೆಡ್ ತಂಡ ಆದವರು ಆ ಒಂದು ನಿರ್ಧಾರವನ್ನು ತಗೊಳ್ಳೋದಕ್ಕೆ ಒಮ್ಮತವನ್ನ ಸೂಚನೆ ಮಾಡೋದಕ್ಕಾಗಿರ್ಲಿಲ್ಲ. ಆಗ್ಲೇ ಬಿಗ್ ಬಾಸ್ ವಾಯ್ಸ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಖಾರವಾಗಿ ತುಂಬಾ ಗಾಢವಾದಂತ ಮಾತುಗಳನ್ನ ಮಾತಾಡಿದ್ರು. ಒಂಥರ ಒಡೆಯೋ ತರ ಮಾತುಗಳನ್ನೇ ಮಾತಾಡಿ ನಿಮ್ಗೆ ಆ ಸ್ವಲ್ಪ ಆದ್ರೂ ಅರಿವಿದ್ಯಾ, ನೀವೇನ್ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ ಅನ್ನೋ ತರ ಬುದ್ಧಿ ಮಾತುಗಳು ಬಿಗ್ ಬಾಸ್ ವಾಯ್ಸ್ ನಲ್ಲೇ ಬಂದಿತ್ತು. ಕೆ- ಅದು ಬಿಗ್ ಬಾಸ್ ಮನೇಲಿ ಬಿಗ್ ಬಾಸ್ ವಾಯ್ಸ್ ವಾಯ್ಸ್ ನಲ್ಲಿ ಅಷ್ಟರ ಮಟ್ಟಿಗೆ ಯಾವಾಗ್ಲೂ ಯಾವಾಗೂ ಸಹ ಬೈಯೋ ತರ ವಾಯ್ಸ್ ಬರೋದೇ ಇಲ್ಲ. ಕೇವಲ ಪನಿಷ್ಮೆಂಟ್ ನ ಸಿಂಪಲ್ ಲೆಟರ್ ಅಲ್ಲಿ ಕಳ್ಸ್ಕೊಳ್ತಾರೆ, ಇಲ್ಲಾಂದ್ರೆ ಸುಮ್ನೆ ಮಾತಲ್ಲಿ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಸ್ವಲ್ಪ ಸಿಟ್ಟಿನ ಮೂಲಕ ಮಾತಾಡುವಂತ ಸಂದರ್ಭ ಯಾವಾಗೂ ಸಹ ಅಷ್ಟು ಈಸಿಯಾಗಿ ಬರೋದಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರು ಏನೋ ಒಂದು ಪ್ಲಾನ್ ಮಾಡಿದ್ರು, ಟಾಸ್ಕ್ ಆಗಿರ್ಬೋದು, ಇಲ್ಲಾಂದ್ರೆ ಬೇರೆ ಕಂಟೆಂಟ್ ನ, ಆ ಒಂದು ಕಂಟೆಂಟ್ ಟಾಸ್ಕ್ ಎಲ್ಲೋ ಒಂದ್ ಕಡೆ ಇವರಿಂದ ಮಿಸ್ ಆಯ್ತಲ್ಲ, ಇವರಿಂದ ಸ್ವಲ್ಪ ಬಿಗ್ ಬಾಸ್ ರೂಲ್ಸ್ ಆಗಿರ್ಬೋದು, ಆ ಬಿಗ್ ಬಾಸ್ ಮನೆಯಿಂದ ನಿಯಮಗಳಿಗೆ ಉಲ್ಲಂಘನೆ ಆಯ್ತಲ್ವಾ ಅನ್ನೋ ಒಂದು ಭಾವನೆಯಲ್ಲಿ ಇಲ್ಲಿ ಕ್ಲಾಸ್ ತಗೊಂಡಿರೋದಂತೂ ನಿಜ. ಈ ಒಂದು ಕ್ಲಾಸ್ ನಲ್ಲಿ ಆ, ರಕ್ಷಿತಾ ಶೆಟ್ಟಿ ಅವರು ಸುದೀಪ್ ಸರ್ಗೆ ಒಂಥರ ಸವಾಲ್ ಕೇಳೋ ತರ ಮಾಡ್ಕೊಂಡು ಎಲ್ಲೋ ಒಂದ್ ಕಡೆ ಎಡವಟ್ ಮಾಡ್ಕೊಂಡಿದಾರೆ ಅಂತಾನೆ ಹೇಳ್ಬೋದು. ನಮ್ಗೆ ಪ್ರೋಮೋದಲ್ಲಿ ಗಿಲ್ಲಿ ಅವ್ರು ಕಂಪ್ಲೀಟ್ ಸೈಲೆಂಟ್ ಆಗ್ಬಿಟ್ಟಿರೋದು ಕಾಣಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರಿಗೆ ನಾನು ತಪ್ಪು ಮಾಡ್ಬಿಟ್ನೇನೋ, ಕಾಮಿಡಿ ಮಾಡುವಂತ ಭರದಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳಿಗೆ ಉರ್ಸುವಂತ ಭರದಲ್ಲಿ ಎಲ್ಲೋ ಒಂದ್ ಕಡೆ ನಾನು ಎಡವಟ್ ಮಾಡ್ಕೊಂಡೇನೋ, ನನ್ನ ನಾಟಕ ನಾನೇ ಮುಳ್ಳಾದ್ನೇನೋ ಅನ್ನೋ ಒಂದು ಫೀಲಿಂಗು ಗಿಲ್ಲಿ ಅವ್ರಿಗೆ ಬಂದಂಗೆ ನಮ್ಗೆ ಪ್ರೋಮೋದಲ್ಲಿ ಅವರ ಫೇಸ್ ನ ನೋಡ್ತಾ ಇದ್ರೆ ಅರ್ಥ ಆಗ್ತಾ ಇದೆ. ಅಂಡ್ ಇಲ್ಲಿ ರಕ್ಷಿತಾ ವಿಚಾರದಲ್ಲಿ ತಗೊಂಡ್ರೆ ರಕ್ಷಿತಾ ಅವರು ಕನ್ಫ್ಯೂಸ್ಡ್ ಆಗಿ ಇಲ್ಲ ನಾನು ತಪ್ಪೇ ಮಾಡಿಲ್ಲ, ನಿಮ್ಗೆ ಯಾವಾಗ ಅನಿಸ್ತು ನಾನು ಕರೆಕ್ಟ್ ಆಗೇ ಇದೀನಲ್ವಾ ಅನ್ನೋ ತರ ಮಾತಾಡಿದ್ದು ಒಂದ್ ಕಡೆ ರಾಂಗ್ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಇಲ್ಲ ಸರ್ ನಾನು ಆ ತರ ಮಾಡ್ಲಿಲ್ಲ ಈ ತರ ಮಾಡಿದೆ ಅಂತ ಜಸ್ಟಿಫಿಕೇಶನ್ ಕೊಡ್ಬೇಕಾಯ್ತು, ಇಲ್ಲ ಕ್ಲಾರಿಫಿಕೇಶನ್ ಕೊಡ್ಬೇಕಾಗಿತ್ತು. ಬಟ್ ಎಲ್ಲೋ ಒಂದ್ ಕಡೆ ಇದು ತುಂಬಾ ರಾಂಗ್ ವೇನೆ ಹೋಗಿದೆ ಅಂತಾನೆ ಹೇಳ್ಬೋದು. ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ ಆ, ರಕ್ಷಿತಾ ಶೆಟ್ಟಿಗೆ ಗಿಲ್ಲಿಗೆ ತುಂಬಾ ಅಂದ್ರೆ ತುಂಬಾ ಪೆಟ್ಟು ಬೀಳುವಂತಹ ಒಂದು ಸಂದರ್ಭ ಬಂದಿದೆ. ಇದರಿಂದ ಅವ್ರ ಆಟ ಇಂಪ್ರೂವ್ ಆಗ್ಲೂಬಹುದು, ಇಲ್ಲಾಂದ್ರೆ ಅವ್ರ ಆಟ ಇಲ್ಲಿಂದ ಕುಗ್ಲೂಬಹುದು. ನೋಡೋಣ ಯಾವ ತರ ಇರುತ್ತೆ ಇವತ್ತಿನ ಎಪಿಸೋಡ್ ನಲ್ಲಿ ಅವ್ರಿಬ್ರಿಗೆ ಕ್ಲಾಸು ಅಂತ. ಅಂಡ್ ಇಲ್ಲಿ ಸುದೀಪ್ ಸರ್ ಬಳಸ್ತಾ ಇರೋಂತ ಪದಗಳು ಸಹ ನಾವು ನೋಡ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತ ಖಾರವಾಗಿರುವಂತ ಮಾತುಗಳೇ ಬಳಸ್ತಾ ಇದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಸ್ಲೀಪರ್ ಸೆಲ್ ಅಂತ ಯೂಸ್ ಮಾಡಿದಾಗಿರ್ಬೋದು, ಅವೆಲ್ಲ ತುಂಬಾ ಅಂದ್ರೆ ತುಂಬಾ ಗಾಢವಾಗಿ ಮೀನಿಂಗ್ ಇರುವಂತ ಮಾತುಗಳು. ಎಲ್ಲ ಒಂದ್ ಕಡೆ ತುಂಬಾ ಸ್ಟ್ರಾಂಗ್ ಆಗಿ ತಗೊಂಡ್ಬಿಟ್ಟಿದ್ದಾರೆ ಈ ಒಂದು ವಿಚಾರನ ಅಂತ ಹೇಳ್ಬೋದು. ರಕ್ಷಿತಾ ಶೆಟ್ಟಿ ಗಿಲ್ಲಿ ವಿಚಾರನ, ಟಾಸ್ಕ್ ನ ವಿಚಾರವಾಗಿ, ಅದು ಎಸ್ಪೆಷಲಿ ನಾಮಿನೇಷನ್ ವಿಚಾರದಲ್ಲಿ ನಡೆದಂತ ಕ- ಇದಾಗಿರೋದ್ರಿಂದ ತುಂಬಾನೇ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದ್ರ ಕುರಿತಾಗಿ ಈಗ ಪ್ರೋಮೋಸ್ ರಿಲೀಸ್ ಮಾಡಿದ್ದಾರೆ. ಈಗಾಗಲೇ ಎರಡು ಪ್ರೋಮೋಸ್ ಬಂದಿದೆ. ಎರಡೂ ಪ್ರೋಮೋಸ್ ಸಹ ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಸುದೀಪ್ ಸರ್ ಕಾರ್ ಕಾರವಾಗಿ ಮಾತಾಡ್ತಾರೆ ಅಂತ ಬಂದಿದೆ. ಈಗ ಬಂದಿರುವಂತಹ ಪ್ರೋಮೋ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಅಂತ ಹೇಳ್ಬೋದು. ಸುದೀಪ್ ಸರ್ ಅಂತೂ ತುಂಬಾ ಅಂದ್ರೆ ತುಂಬಾ ಟ್ರಿಗರ್ ಆಗ್ಬಿಟ್ಟು ತುಂಬಾ ಆಂಗರ್ ನಿಂದ ಕಾಣಿಸ್ತಾ ಇದ್ದಾರೆ ನಮ್ಗೆ. ಸೊ ಈ ಒಂದು ಪ್ರೋಮೋನ ಕುರಿತಾಗಿ, ಪ್ರೋಮೋದಲ್ಲಿರುವ ಮಾತುಗಳ ಕುರಿತಾಗಿ ನಿಮ್ಮ ಅನಿಸಿಕೆ ಏನು? ನಿಮ್ಗೆ ನಿಜವಾಗ್ಲೂ ಸುದೀಪ್ ಸರ್ ರಕ್ಷಿತಾ ಶೆಟ್ಟಿ ತಗೊಳ್ತಾ ಇರೋ ಕ್ಲಾಸ್ ನಲ್ಲಿ ನ್ಯಾಯ ಇದೆ ಅಂತ ಅನಿಸ್ತಾ ಇದೆಯಾ? ಇಲ್ಲ ಅಂದ್ರೆ ಸುದೀಪ್ ಸರ್ ಸ್ವಲ್ಪ ಓವರ್ ಆಗಿ ಕ್ಲಾಸ್ ತಗೊಳ್ತಾ ಇದ್ದಾರೆ ರಕ್ಷಿತಾ ಅವ್ರಿಗೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಇಲ್ಲ ಅಂದ್ರೆ ರಕ್ಷಿತಾ ಶೆಟ್ಟಿ ತಪ್ಪು ಮಾಡಿ ಆ ತಪ್ಪನ್ನ ಅವ್ರು ಒಪ್ಕೊಳ್ತಿರೋದು ಇಲ್ಲೊಂಥರ ಸವಾಲ್ ತರ ಕೇಳಿರೋ ತಪ್ಪಾಗ್ಬಿಡ್ತು, ಎಲ್ಲೊಂದ್ ಕಡೆ ಎಡವಟ್ ಮಾಡ್ಕೊಂಡ್ರು ರಕ್ಷಿತಾ ಶೆಟ್ಟಿ ಅಂತ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.